ಎಚ್ ಆರ್ ಬಡಿಗೇರ್ ಕೆಂಭಾವಿ, ಯಾದಗಿರಿ ಜಿಲ್ಲಾ ಅಧ್ಯಕ್ಷರು,
ರೈತ ಸಂಘ,
ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ. ಈ ಒಂದು ರಾಜ್ಯದಿಂದ ಕೋಡಳ್ಳಿ ಚಂದ್ರಶೇಖರ್ ಮೇರೆಗೆ ಇಡೀ ಮೂವತ್ತು ಜಿಲ್ಲೆಗೆ ಆದೇಶ ಮಾಡಿರ್ತಕ್ಕಂಥ ಜೆಸ್ಕಾಂ ಇಲಾಖೆ ಮುಂದೆ ಪ್ರತಿಭಟನೆ ಹಮ್ಮಿಕೊಂಡಿದ್ದು, ಹಮ್ಮಿಕೊಂಡಿರುವ ಉದ್ದೇಶ ಏನಪ್ಪ ಅಂದರೆ, ರೈತರನ್ನ ಕಡೆಗಾಣಿಸ್ತಿರ್ತಕ್ಕಂಥ ಈ ರಾಜ್ಯ ಸರ್ಕಾರ ವಿರುದ್ಧ ಆಧಾರ್ ಕಾರ್ಡ್ ಜೋಡಣೆಯನ್ನು ಮಾಡ್ತಾ ಇದ್ದಾರೆ ಈ ಕೆ ಬಿ ಅವರು.
ಯಾವುದಕ್ಕೆ? ರೈತರ ಪಂಪ್ ಸೆಟ್ಟಿಗೆ
ರೈತರ ಪಂಪ್ಸೆಟ್ಗಳಿಗೆ ಆಧಾರ್ ಕಾರ್ಡ್ ಜೋಡಣೆ ಮಾಡ್ತಾ ಇದ್ದಾರೆ,
ಒಟ್ಟು ಕರೆಂಟ್ ಸಪ್ಲೈ ಕೊಟ್ಟರೆ ಅದಕ್ಕೆ ಆಧಾರ್ ಕಾರ್ಡ್ ಲಿಂಕ್ ಮಾಡಿ
ಲಿಂಕ್ ಮಾಡ್ತಾ ಇದ್ದಾರೆ. ಈಗ ಅವರು ಏನು ಹೇಳ್ತಾ ಇದ್ದಾರಪ್ಪ ಅಂದ್ರೆ, ಎರಡುನೂರು ಯೂನಿಟ್ ಫ್ರೀಯಾಗಿ ಕೊಡ್ತೀವಿ ನಿಮಗೆ, ನಮಗೇನದಪ್ಪ ಅಂತಂದ್ರೆ ರಾಜ್ಯ ಸರ್ಕಾರ ನಮಗೆ ಬಜೆಟ್ ಕೊಡ್ತಾರೆ ಅಂತ ಒಂದು ನೆಪ ಹುಡ್ಕೊಂಡು ಅವರು ಜೋಡಣೆಯನ್ನು ಮಾಡ್ತಾ ಇದ್ದಾರೆ.
ಕೊಡ್ತೀವಿ ಅಂತ ಹೇಳ್ತಾರೆ.
ಇದು ಒಂದು ಕುಡ್ಡು ನೆಪ ಅಷ್ಟೇ. ಯಾಕಂದ್ರೆ ರೈತರಿಗೆ ಯಾವುದೂ ಅನುಕೂಲತೆ ಇಲ್ಲ. ಈಗಾಗಲೇ ಐದು ಗ್ಯಾರಂಟಿಗಳಲ್ಲಿ ಯಾವ ಗ್ಯಾರಂಟಿಗಳನ್ನು ಸತ್ಯವಾಗಿಲ್ಲ. ಇನ್ನು ಈ ಗ್ಯಾರಂಟಿಗಳನ್ನು ಮುಂದಿಟ್ಕೊಂಬಂದು ಇನ್ನು ಏನು ಟೋಟಲಿ ರೈತರನ್ನೇ ಸಾಯಿಬಿಡುವಂಥ ಕೆಲಸನೇ ಮಾಡ್ತಾ ಇದ್ದಾರೆ ವಿನಃ ಯಾವುದ್ರ ಬಗ್ಗೆದಾಗ ಎರಡು ನೂರ ಇಪ್ಪತ್ನಾಲ್ಕು ಎಮ್ ಎಲ್ ಎ ಇದ್ರೂ ಕೂಡ ಇದನ್ನು ಸಂದೇಶವನ್ನು ಇದನ್ನು ಬ್ಯಾಡ ಅಂತ ಯಾರೂ ತಲೆ ಎತ್ತಿ ಮಾತಾಡ್ತಾ ಇಲ್ಲ. ರೈತರ ಬಲ್ಲೇನೆ ಏನೋ ಕಿತ್ಕೊಂಡು ತಿನ್ನಮ್ಮಂತ ಕೆಲಸನೇ ಮಾತಾಡ್ತಾ ಇದೆ ರಾಜ್ಯ ಸರ್ಕಾರ ಹೊರತಾಗಿ ರೈತರ ಬಗ್ಗೆ ಯಾರು ಧ್ವನಿ ಎತ್ತಿ ಮಾತಾಡ್ತಾ ಇಲ್ಲ. ಈಗೇನಿದೇನು ಜಿಲ್ಲಾದಂತೆ ನಾವು ಮಾಡಿ ಪ್ರತಿಭಟನೆ ಕೆ ಬಿ ಕಚೇರಿ ಮುಂದೆ, ಇದಕ್ಕೆ ಒಂದೆಳೆ ಸ್ಪಂದಿಸಿ ಅವ್ರು ಹಿಂದಕ್ಕೆ ತಕ್ಕೊಂಡು ಅಲ್ಲಿಗೆ ಬಿಟ್ಟರು ಸರಿ ಆಯಿತು. ಒಂದೆಳೆ ಸರಿ ತಗೊಂಡಿಲ್ಲಪ್ಪ ಅಂತಂದರೆ ರಾಜ್ಯದಂತ ಇಡೀ ಎಲ್ಲ ರೈತರು ಜಿಲ್ಲೆ ಜಿಲ್ಲೆಯಿಂದ ಹೋಗಿ ಎಲ್ಲ ಹೆಣ್ಣು ಗಂಡು ತ ಸಮೇತ ಹೋಗಿ ನಾವು ಏನದಪ್ಪ ಅಂತಂದ್ರೆ ಮುಂದಿನ ದಿನಗಳಲ್ಲಿ ಆ ಒಂದು ವಿಧಾನಸೌಧ ಮುತ್ತಿಗೆ ಹಾಕಿ ಮುಂದೆ ಯಾವುದಕ್ಕೂ ಒಂದು ಇಂಥ ಕಾರ್ಯರೂಪಕ್ಕೆ ಬಂದಿರಬಾರ್ದು ಇನ್ನೊಂದು ಸಲ ಅನ್ನೋ ಒಂದು ಮಾತಿನಲ್ಲಿ ನಾನು ಹೇಳ್ತೇನೆ.
ಈಗೇನಂತಂದರೆ ಎಲ್ಲ ಉಚಿತ ಭಾಗ್ಯಗಳು ಏನೇ ಇರಲಿ, ರೈತರಿಗೆ ಉಚಿತ ಬೀಜ ಗೊಬ್ಬರ ಅವೆಲ್ಲ ಕೊಟ್ಬಿಟ್ರಪ್ಪ ಅಂದ್ರೆ ಇವು ಯಾವ ಕೊಡೋ ಪ್ರಶ್ನೆನೇ ಬರೋದಿಲ್ಲ. ಆದರೆ ಸರ್ಕಾರ ಇವೆಲ್ಲ ರೈತರಿಗೆ ಕೊಡೋದು ಬಿಟ್ಟು ರೈತರಲ್ಲದವ್ರಿಗೆ ಎಲ್ಲ ಕೊಡ್ತಾ ಇದ್ದಾರೆ, ರೈತರಿಗೆ ದೋಖ ಮಾಡ್ತಾ ಇದ್ದಾರೆ.
ರೈತರದವರಿಗೆ ರೈತರಿಗೆ ದೋಕಲ್ಲ ಸರ್. ಈಗ ಈ ದೊರಕಿಲ್ಲ.
ಅದೇ
ಈಗ ಬಿತ್ತಿ ವೆತ್ತಿ ಬೆಳೆದು ಬೀಜ ಗೊಬ್ಬರ ಬಂದು ಈಗ ಅವ್ರಿಗೆಲ್ಲ ನಾವು ಗೊಬ್ಬರ ರಸಗೊಬ್ಬರ ಅಂಗಡಿಯವರಿಗೆ ನಾವು ಉದ್ರಿ ತಂದಿರ್ತಕ್ಕಂಥಲ್ಲಿ ಮಾಲ್ ಬಂದಿರ್ತಕ್ಕಂಥ ಟೈಮದಲ್ಲಿ ಏನಪ್ಪ ಅಂದ್ರೆ ಶೇರ್ ಮಾರ್ಕೆಟ್ ಏರಿಳಿಕೆ ಮಾಡಿಕೇಸಿ ರೈತರನ್ನ ಸತ್ಯನಾಶ ಮಾಡೋಂಥ ಟೈಮಲ್ಲಿ ಇಂದ ಅವ್ರು ಬಂದು ಮತ್ತೆ ಮೇಲತ್ರ ಏನಪ್ಪ ಅಂದ್ರೆ ಆಧಾರ್ ಕಾರ್ಡ್ ಜೋಡಣೆ ಮಾಡಿ ಈಗ ಪಂಪ್ ಸೆಟ್ಟಿಗೆ ಮೀಟ್ರ್ ಕುಂದಿರಿಸಿದಾಗ ನೀರು ಎಷ್ಟು ಹೋಗಿರ್ತದ ಅಷ್ಟು ಮೀಟ್ರ್ ಖಾಸೀಕರಣ ಕೊಟ್ಟರೆ ಅಂದ್ರೆ ನೀವು ಏನು ತಿಳಿತದ, ಹೊಟ್ಟಿಗೆ ಏನು ತಿಂತೀರಿ ಅದು ಗೊತ್ತಾಗ್ತಾ ಇಲ್ಲ. ಇಡೀ ದೇಶಕ್ಕೆ ಅನ್ನ ನೀಡಿರ್ತಕ್ಕಂಥ ಒಂದು ರೈತರಿಗೆ ನೀವು ಅನ್ಯಾಯ ಮಾಡ್ತಾ ಇದ್ದೀರಪ್ಪ ಅಂತಂದ್ರೆ ಮತ್ತೆ ನಿಮಗೆ ಇದು ಸರಿ ಅಂತ ಅನಿಸುತ್ತಾ?
ಹಿಂದೆ ಎಸ್ ಎಂ ಕೃಷ್ಣನು ಇದೇ ಸರ್ಕಾರ ಇದ್ದಾಗ
ಇದ್ರ ಸರ್ ಎರಡು ಸಾವಿರ ಎರಡು ಸಾವಿರ ಇಶ್ಯೂದಲ್ಲಿ ಇದೇರಿಂದ ಪಂಪ್ಸೆಟ್ಗಳಿಗೆ ಮೀಟರ್ ಕುಂದಿರ್ಸ್ತೀವಿ ಅಂತಂದಾಗ ಇಡೀ ದೇಶದಂತ ಎಲ್ಲ ರೈತರಿಗೆ ಸೇರಿ ಕಿತ್ತಿ ಹೊಡೆ ಮುರಿ ಹೊಡೆದ್ರು. ಆ ಟೈಮ್ದಲ್ಲಿ ಅದು ಸರ್ಕಾರ ಉಳಿಸ್ಕೊಂತು, ಸರ್ಕಾರಕ್ಕೆ ಉಳಿತು ಕೆ ಬಿ. ಈಗೇನು ಖಾಸೀಕರಣ ಏನು ಮಾಡ್ಲಕ್ಕೆ ಹೊರಟ್ರಲ್ಲ ಸರ್, ಈ ಖಾಸೀಕರಣ ಬೇಡ ನಮ್ಗೆ. ಖಾಸೀಕರಣ ಎದಕ್ಕೆ ಬೇಕು ನಮ್ಗೆ? ಫ್ರೀ ಕೊಡೋದನ್ನು ಬೇಡ ಸರ್. ನಮಗೆ ಫ್ರೀ ಎದಕ್ಕೆ ಬೇಕು? ನಮ್ಗೆ ಫ್ರೀ ಬೇಕಾಗಿಲ್ಲ. ಇದೇ ಗ್ಯಾರಂಟಿಗಳ ಮೇಲೆ ತಿಳಿದದ, ಇನ್ನೇನು ಇವ್ರು ಫ್ರೀ ಕೊಡ್ತಾರ? ಕೊಡೋದೇ ಇಲ್ಲ.
ಗ್ಯಾರಂಟಿ ಕೊಟ್ರೆ ಆಮೇಲೆ ಮತ್ತೆ ಗ್ಯಾರಂಟಿ ಬೆನ್ನಾಗ ಚೂರಿ ಹಾಕ್ತಾರಂತ ಅಂತೀರಿ.
ಬೆನ್ನ ಚೂರಿ ಹಾಕ್ತಾರೆ ಸರ್.
ಚೂರಿಯಾಗಿದ್ದಂತೂ ಸತ್ಯ.
ಅಂದರೆ ಗ್ಯಾರಂಟಿ ಕೊಟ್ಟರೆ ಉಲ್ಟಾ ನಾವು ದಂಡ ಕಟ್ಟಬೇಕಂತ ಅರ್ಥ.
ರೈತರಿಗೆ ಸತ್ತು ಬಿಡುತ್ತೆ ಇವ್ರು ಯಾರೋ ಸರ್. ಒಟ್ಟ ದಂಡ ಕಟ್ಟಬೇಕಾಗುತ್ತೆ ಸರ್. ಯಾವ್ದ್ರ ಬಗ್ಗೆ ಅವ್ರು ಎಚ್ಚೆತ್ತುಗೊಳಿಸ್ಕೊಂಡು ಮಾತಾಡ್ರಿ ಸರ್? ಯಾವ್ದ್ರ ಬಗ್ಗೆ ಎಚ್ಚೆತ್ತುಗೊಳಿಸ್ ಮಾತಾಡಿಲ್ಲ. ಯಾವುದೇ ಒಂದು ನೋಡ್ರಿ, ಪಂಚಾಯತ್ಯಾಗ ಉದ್ಯೋಗ ಖಾತ್ರಿ, ಆ ಖಾತ್ರಿ, ಈ ಖಾತ್ರಿ ಅಂತ ಮಾತಾಡ್ತಾರೆ ಹೊರತು ರೈತರ ಬಗ್ಗೆ ಬೆಲೆ ಬೆಂಬಲ ಗುರುತಿಸಿ ಯಾರೂ ಮಾತಾಡಿಲ್ಲ. ಅದು ಬೆಲೆ ಬೆಂಬಲ ಗುರುತಿಸಿ ನಮ್ದು ಏನೋ ರೇಟ್ ಬಂದಾಗ ನಮ್ಮ ರೈತರ ಬೆಲೆ ಕಿತ್ಕೊಳಕ್ ನೋಡ್ತಾರೆ ಹೊರತಾಗಿ ಯಾವುದೋ ಅದ್ರ ಬಗ್ಗೆ ರಾಜ್ಯ ಸರ್ಕಾರವನ್ನು ಮಾಡ್ತಾ ಇಲ್ಲ. ಇನ್ನು ಮುಂದಿನ ದಿನಗಳಲ್ಲಿ ನಾವೇನು ಉಗ್ರವಾದ ಹೋರಾಟವನ್ನು ರಾಜ್ಯಾದ್ಯಂತ ಎಲ್ಲ ಕಡೆನೂ ನಾವು ಮಾಡ್ತೀವಿ ಅಂತ ಹೇಳ್ತೀವಿ.